ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ತುಮಕೂರಿನ ಶ್ರಮಜೀವಿ ಬೀದಿ ಬದಿ ವ್ಯಾಪಾರಿಗಳ ಸಂಘದ ಜಿಲ್ಲಾಧ್ಯಕ್ಷರಾದ ಎಂ ಗೋಪಿರವರ 50ನೇ ವರ್ಷದ ಹುಟ್ಟುಹಬ್ಬವನ್ನ ವಿಜೃಂಭಣೆಯಿಂದ ಸಂಘದ ಕಚೇರಿಯ ಹತ್ತಿರ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಸ್ಫೂರ್ತಿ ಡೆವಲಪರ್ಸ್ ಮಾಲೀಕರಾದ ಎಂ ಚಿದಾನಂದ್ ಅವರು ಭಾಗವಹಿಸಿ ಸಂಘದ ಪರವಾಗಿ ಹಾಗೂ ಎಂ ಗೋಪಿರವರ ಪರವಾಗಿ ಹಿತವಚನಗಳನ್ನು ನುಡಿದರು.
ನಮ್ಮೆಲ್ಲರ ಹಿರಿಯರು ಕೊಪ್ಪಳ ನಾಗರಾಜಣ್ಣನವರೇ ಹಾಗೂ ವಿಶೇಷವಾಗಿ ಈ ದಿನ 50 ವರ್ಷದ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳ್ತಕ್ಕಂಥ ನಮ್ಮ ಎಂ ಗೋಪಿರವರೇ, ಮತ್ತೆ ನಮ್ಮ ಕನ್ನಡ ಪರ ಸಂಘಟನೆ ಹೋರಾಟಗಾರರಾದಂಥ ರಾಮಣ್ಣನವರೇ, ಮತ್ತೆ ಇನ್ನೋರ್ವ ಸಂಘಟನಾ ಹೋರಾಟಗಾರರಾಗಿರ್ತಕ್ಕಂಥ ಪ್ರಸನ್ನ ಕುಮಾರ್ ಅವರೇ, ಶಿವಣ್ಣನವರೇ, ಕೆಂಪಣ್ಣನವರೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ತಾಯಂದಿರೇ ಮತ್ತು ನನ್ನ ಸಹೃದಯ ಸ್ನೇಹಿತರೆ, ಇದೊಂದು ವಿಶೇಷವಾದಂತಹ ಕಾರ್ಯಕ್ರಮ. ಕಾಲಘಟ್ಟದಲ್ಲಿ 50 ವರ್ಷ ತುಂಬುದು ಬಹಳ, ಇವತ್ತು ಆರೋಗ್ಯವನ್ನು ಇಟ್ಕೊಂಡು 50 ವರ್ಷ ತುಂಬಿ, 50 ವರ್ಷ ಎಲ್ಲರಿಗೂ ತುಂಬುತ್ತೆ. ಆ 50 ವರ್ಷದ ಸಾರ್ಥಕತೆಯನ್ನ ಪಡ್ಕೊಂಡು ಬಂದಿದಾರಲ್ಲ, ಅದು ಮುಖ್ಯ. ಯಾಕೆಂದ್ರೆ ಹುಟ್ಟುತ್ತೀವಿ, ಹುಟ್ಟುವಂತ ಅದು ವಿಶೇಷತೆಗಿಂತ ನಾವು ಹುಟ್ಟಿದಾಗ ಯಾವ ರೀತಿ ಬಾಳ್ತೀವಿ ಅನ್ನೋದು ಮುಖ್ಯ. ಆ ಬಾಳದ್ರಲ್ಲಿ ಸಮಾಜದ ಕಟ್ಟಕಡೆಯ ವ್ಯಕ್ತಿಗಳನ್ನ ಸರಿತೂಗಿಸ್ಬೇಕು, ಅವ್ರಿಗೆ ಏನಾದ್ರೂ ಒಂದು ನನ್ನ ಕಡೆಯಿಂದ ಸೇವಾ ಮನೋಭಾವ ಆಗ್ಬೇಕು ಅನ್ನೋ ಒಂದು ಸರ್ವಾಂಗೀಣವಾದಂತಹ ಅಭಿವೃದ್ಧಿಯನ್ನ ಮಾಡಬೇಕು. ಅವ್ರನ್ನೂ ಕೂಡ ಸಮಾಜಮುಖಿಯನ್ನ ಮತ್ತೆ ಸ್ವಾವಲಂಬನೆಯ ಬದುಕನ್ನ ಕಟ್ಕೊಳ್ಳೋರಿಗೆ ನಾನು ನನ್ನ ಕೈಲಾಗಿದ್ದ ಏನಾದ್ರೂ ಸಹಾಯ ಮಾಡಬೇಕು, ನಾನು ಹುಟ್ಟಿದ್ದಕ್ಕೆ ಸಮಾಜಕ್ಕೆ ಏನಾದ್ರೂ ಒಂದು ಕೊಡುಗೆಯನ್ನು ಕೊಡಬೇಕು ಅನ್ನುವ ಏಕೈಕ ಚಿಂತನೆಯಿಂದ ಏನು ನಮ್ಮ ಗೋಪಿ ಅಣ್ಣನವರು ಬಹಳ ಯಾರು, ಯಾಕೆಂದ್ರೆ ಯಾರಿಗೂ ಈ ಒಂದು ಪರಿಕಲ್ಪನೆ ಬರಲ್ಲ. ಯಾಕೆ ಎಲ್ಲೋ ಒಂದ್ ಕಡೆ ನಮ್ಮ ಒಂದು ರೆಪ್ಯುಟೇಷನ್ ಇಂಪ್ರೂವ್ ಆಗ್ಲಿ, ನನ್ನ ಗೌರವ ಜಾಸ್ತಿ ಆಗುವಂತ ಸಂಘ ಸಂಸ್ಥೆಗಳು ಸೇರಿ ಅಲ್ಲಿ ಯಾವ್ದೋ ಒಂದು ಜವಾಬ್ದಾರಿಗಳು ತಗೊಳ್ತಾರೆ, ಯಾವ್ದೋ ಒಂದು ನಮ್ಗೆ ಹೆಸರು ಬರಬೇಕು ಅಲ್ಲಿಂತ. ಇದು ಮಹತ್ತರವಾದ ಕೆಲಸ. ಬೀದಿ ಬೀದಿ ವ್ಯಾಪಾರಿಗಳ ಕಷ್ಟ ಏನಿದೆ, ಆ ಕಷ್ಟಕ್ಕೆ ನಾನು ಏನಾದ್ರೂ ಸ್ಪಂದನೆ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇದೆಯಲ್ಲ, ಬಹಳ ದೊಡ್ಡ ಔದಾರ್ಯವಾದಂತ ಕೆಲಸ.
ಶ್ರಮಜೀವಿ ಬೀದಿ ವ್ಯಾಪಾರಿಗಳ ಸಂಘ, ಚಾಮುಂಡೇಶ್ವರಿ ರಸ್ತೆ, ತುಮಕೂರು. ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಎಂ ಗೋಪಿರವರ 50ನೇ ಹುಟ್ಟುಹಬ್ಬವನ್ನು ನಮ್ಮ ಸಂಘದ ಕಚೇರಿಯಲ್ಲಿ ನಮ್ಮ ಸಂಘದ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಆಚರಣೆಯನ್ನು ಮಾಡ್ತಾ ಇದ್ದೇವೆ.
ಈ ಸಂಘಕ್ಕೆ ತುಮಕೂರು ಜಿಲ್ಲೆಯ ಜಿಲ್ಲಾಧ್ಯಕ್ಷ ನಾನು. ನಮ್ಮ ಸಂಘದ ಪದಾಧಿಕಾರಿಗಳು 21 ಜನ ಇದ್ದಾರೆ, ಜನ ಕಮಿಟಿ. ಅದರಿಂದ ನಾವು ಸಂಘದ ವತಿಯಿಂದ ನನಗೆ ಇವತ್ತು ಬರ್ತಡೇ ಕರೆದಿದ್ರು ಆಫೀಸ್ಗೆ, ನಾನು ಬರ್ತಡೇ ಬಂದಿದ್ದೀನಿ. ಅದರ ಭಾಗವಹಿಸಿದವರು ನಮ್ಮ ಚಿದಾನಂದ ಸಾಹೇಬ್ರವರು.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.